ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಯಾವಾಗಲೂ ಒಂದೇ ರೀತಿ ರೊಟ್ಟಿ ಮಾಡ್ತಾ ಇದ್ದೀರಾ, ಇವತ್ತೊಂದು ಸ್ವಲ್ಪ ಬೇರೆ ರೀತಿ ಹೊಸ ವಿಧಾನದಲ್ಲಿ ನಿಮಗೆ ರೊಟ್ಟಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅನ್ನ ಜಾಸ್ತಿ ಉಳಿದಾಗ ನೀವು ಇದರಿಂದ ರೊಟ್ಟಿ ಮಾಡ್ಕೋಬಹುದು, ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ರೊಟ್ಟಿ ಮಾಡೋದಕ್ಕೆ ನಾನು ಒಂದು ಕಪ್ನಷ್ಟು ಅನ್ನ ತಗೊಂಡಿದ್ದೀನಿ. ಇದನ್ನು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಚೂರೇ ಚೂರು ನೀರು ಹಾಕೊಳ್ಳಿ, ಜಾಸ್ತಿ ಬೇಡ, ಅದು ರುಬ್ಬಲು ಬೇಕಾಗುವಷ್ಟು ಮಾತ್ರ ನೀರು ಹಾಕೊಳ್ಳಿ. ನಂತರ ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ಅನ್ನವನ್ನು ಒಂದು ನಾಲ್ಕೈದು ಸುತ್ತು ಗ್ರೈಂಡ್ ಮಾಡಿದರೆ ಸಾಕು, ಈ ರೀತಿ ನುಣ್ಣಗಾಗುತ್ತೆ ನೋಡಿ, ಈ ಥರ ಹದದಲ್ಲಿ ಇರಬೇಕು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ ಹಾಕ್ಬಿಟ್ಟು ಇದರ ಜೊತೆಗೆ ಒಂದು ಕಪ್ನಷ್ಟು ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಕೊಳ್ಳಿ, ಬೇಕಾದರೆ ಮತ್ತೆ ಹಾಕೋಬಹುದು. ನಿಮಗೆ ಅದನ್ನು ಕಲಿಸ್ತಾ ಹೋದಂಗೆ ನಿಮಗೆ ಹದ ಗೊತ್ತಾಗುತ್ತೆ, ಹಾಗಾಗಿ ಮತ್ತೆ ಬೇಕಾದರೆ ಸೇರಿಸ್ಕೊಳ್ಳಿ. ಆನಂತರ ಇದಕ್ಕೆ ಸ್ವಲ್ಪ ತರಕಾರಿಯನ್ನು ಸೇರಿಸ್ತಾ ಇದ್ದೀನಿ. ಒಂದು ಕ್ಯಾರೆಟ್ ತುರಿ, ಆಮೇಲೆ ಒಂದು ದೊಡ್ಡ ಈರುಳ್ಳಿ ಸಣ್ಣದಾಗಿ ಹೆಚ್ಚಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿಮೆಣಸಿನಕಾಯಿ. ಇದಕ್ಕೆ ಬೇಕಾದರೆ ನಿಮಗೆ ಇಷ್ಟವಾದ ತರಕಾರಿಗಳನ್ನು ಕೂಡ ಸೇರಿಸ್ಕೊಳ್ಬಹುದು, ಆದರೆ ತುರಿದು ಹಾಕೊಳ್ಳಿ. ನಂತರ ಮುಕ್ಕಾಲು ಟೀ ಚಮಚದಷ್ಟು ಜೀರಿಗೆ, ಮುಕ್ಕಾಲು ಇಂಚು ಗಾತ್ರದ ಶುಂಠಿಯನ್ನು ಈ ರೀತಿ ತುರಿದು ಹಾಕೊಳ್ಳಿ. ಮಳೆಗಾಲದಲ್ಲಿ ಕೆಲವೊಂದು ಅಡುಗೆಗಳಿಗೆ ಸ್ವಲ್ಪ ಹಸಿ ಶುಂಠಿಯನ್ನು ಉಪಯೋಗಿಸೋದು ತುಂಬ ಒಳ್ಳೆಯದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈಗ ಇದೆಲ್ಲವನ್ನು ಚೆನ್ನಾಗಿ ಕಲಸ್ಕೊಳ್ಳಿ. ರೊಟ್ಟಿ ಹಿಟ್ಟಿನ ಹದಕ್ಕೆ ಬರೋ ತನಕ ಇದನ್ನು ಕಲಸ್ಕೊಳ್ಬೇಕು. ಕಲಸ್ತಾ ಇದ್ದಾಗ ಈ ಅನ್ನದ ಅಂಟು ನಿಮಗೆ ತುಂಬ ಇದೆ ಅಂತ ಅನಿಸಿದರೆ ಬೇಕಾದರೆ ಇದಕ್ಕೆ ಸ್ವಲ್ಪ ಹಿಟ್ಟು ಸೇರಿಸ್ಕೊಳ್ಬೋದು. ಅಥವಾ ಇದು ನಾವು ಕಲಸ್ತಾ ಇದ್ದಂಗೆ ಈರುಳ್ಳಿ ಮತ್ತು ಕ್ಯಾರೆಟಲ್ಲಿ ನೀರಿನ ಅಂಶ ಇರೋದ್ರಿಂದ ಅದು ನೀರು ಬಿಟ್ಕೊಂಡು ಬರುತ್ತೆ. ಆವಾಗ ಬೇಕಾದರೆ ನೀವು ಹಿಟ್ಟು ಸೇರಿಸ್ಕೊಳ್ಬೋದು. ಅಥವಾ ನಿಮಗೆ ತುಂಬ ಗಟ್ಟಿ ಇದೆ ಅಂತ ಹಿಟ್ಟು ಅಂತ ಅನಿಸಿದರೆ ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಕೂಡ ಉಂಡೆಯನ್ನು ಮಾಡ್ಕೋಬೋದು. ಇವಾಗ ನೋಡಿ ಉಂಡೆ ರೆಡಿಯಾಗಿದೆ. ಇದರಿಂದ ಉಂಡೆ ರೆಡಿಯಾದ ತಕ್ಷಣ ನೀವು ರೊಟ್ಟಿಯನ್ನು ಮಾಡ್ಕೊಳ್ಬೋದು. ಈ ರೀತಿ ರೊಟ್ಟಿಯ ಒಂದು ಹದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಂಡೆಗಳನ್ನು ಮಾಡ್ಕೊಳ್ಳಿ. ನೋಡಿ, ಒಂದು ಕಪ್ ಅನ್ನ ಮತ್ತು ಒಂದು ಕಪ್ ಅಕ್ಕಿ ಹಿಟ್ಟಿನಲ್ಲಿ ಇಷ್ಟು ಉಂಡೆ ಆಗಿದೆ. ಈಗ ನಿಮ್ಮ ಹತ್ರ ಬಾಳೆ ಎಲೆ ಇದ್ದರೆ ಅದರಲ್ಲೇ ನೀವು ರೊಟ್ಟಿ ತಟ್ಕೊಳ್ಬೋದು, ಅಥವಾ ಈ ರೀತಿ ಶೀಟ್ ಇದ್ದರೆ ಅದರಲ್ಲಿ ಮಾಡ್ಕೋಬೋದು. ಮೇಲ್ಗಡೆ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಬೇಕು. ಅದಕ್ಕೆ ಎಣ್ಣೆ ಹಚ್ಚಿದ ಮೇಲೆ ರೊಟ್ಟಿಯನ್ನು ನೀವು ಮಾಮೂಲಾಗಿ akki rotti ಎಲ್ಲ ಹೇಗೆ ಮಾಡ್ತೀರಾ ಅದೇ ರೀತಿ ತಟ್ಕೊಳ್ಳಿ. ಅಥವಾ ಇನ್ನೊಂದು ಪೇಪರನ್ನು ಅದಕ್ಕೆ ಕೂಡ ಎಣ್ಣೆ ಸವರ್ಬಿಟ್ಟು ಮೇಲಕ್ಕಿಟ್ಟು ಅದನ್ನು ಒತ್ತಿ ನೀವು ಅಗಲ ಮಾಡ್ಕೊಳ್ಬೋದು. ಆ ರೀತಿಯೂ ಮಾಡ್ಕೋಬಹುದು ಇದನ್ನು.
ಕೈಯಲ್ಲೇ ಈ ರೀತಿ ಆರಾಮಾಗಿ ಈ ಥರ ತಟ್ಟೋದಕ್ಕೆ ಬರುತ್ತೆ, ತುಂಬ ಈಸಿ ಆಗುತ್ತೆ. ಬಟ್ಟೆಯ ಸಹಾಯದಿಂದ ಕೂಡ ನೀವು ರೊಟ್ಟಿ ತಟ್ಕೋಬಹುದು. ನೋಡಿ, ಕೈಯಲ್ಲಿ ಈ ರೀತಿ ತೆಗೆಯೋದಕ್ಕೂ ಬರುತ್ತೆ, ಇದು ತುಂಬ ಈಸಿ ಆಗಿರುತ್ತೆ. ಈಗ ಇದನ್ನು ಕಾಯಿಸೋದು ಮಾಮೂಲಿ ರೊಟ್ಟಿ ತವಾದಲ್ಲೇ ಕಾಯಿಸ್ಕೋಬೇಕು. ಈಗ ರೊಟ್ಟಿ ಹೆಂಚನ್ನು ಒಲೆ ಮೇಲಿಟ್ಟು ಇದರಲ್ಲಿ ತರಕಾರಿ ಎಲ್ಲ ಇರೋದ್ರಿಂದ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ನಾನು ಇಲ್ಲಿ ರೊಟ್ಟಿಯನ್ನು ಕಾಯಿಸ್ತಾ ಇದ್ದೀನಿ. ಎಣ್ಣೆ ಬೇಡ ಅಂದರೆ ನೀವು ಹಾಗೇನೆ ಕೂಡ ಕಾಯಿಸ್ಬೋದು, ಆದರೆ ಒಂದು ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಯಾಕೆಂದರೆ ಇದು ಉಬ್ಬೋದಿಲ್ಲ ಜಾಸ್ತಿ, ಹಾಗಾಗಿ ಸ್ವಲ್ಪ ಎಣ್ಣೆ ಸವರಿಸ್ ಸವರಿದರೆ ಗರಿಗರಿಯಾದ ರೊಟ್ಟಿ ರೆಡಿ ಆಗುತ್ತೆ, ತುಂಬಾ ರುಚಿಕರವಾಗಿರುತ್ತೆ. ಮೆತ್ತನೆಯ ರೊಟ್ಟಿ ಬೇಕು ಅಂದರೆ ಸ್ವಲ್ಪ ಬೇಗ ತೆಗೀರಿ, ಆದರೆ ನಿಮಗೆ ಗರಿಗರಿಯಾದ ರೊಟ್ಟಿ, ಖಡಕ್ ರೊಟ್ಟಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಇಟ್ಟು ಬೇಯಿಸಿದರೆ ಬಿಸಿ ಬಿಸಿಯಾಗಿರುವಂತಹ ಗರಿಗರಿಯಾದ ರೊಟ್ಟಿ ತುಂಬಾ ರುಚಿಯಾಗಿರುತ್ತೆ. ಚಟ್ನಿ ಜೊತೆ ಸವಿದು ನೋಡಿ. ರಾತ್ರಿಯ ಅನ್ನ ಉಳಿದ್ರೆ ನೀವು ಬೆಳಿಗ್ಗೆಗಿನ ತಿಂಡಿಗೆ ಮಾಡ್ಕೋಬೋದು, ಅಥವಾ ಮಧ್ಯಾಹ್ನ ಅನ್ನ ಉಳಿದಾಗ ರಾತ್ರಿಗೂ ಕೂಡ ಈ ರೊಟ್ಟಿಯನ್ನು ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.